ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನಾನಿವತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ಬಂದಿದ್ದೀನಿ. ನಿವೃತ್ತ ಶಿಕ್ಷಕರಾದ ರಾಮಚಂದ್ರ ಭಟ್ ಹಾಗೂ ಶಾರದಾ ಭಟ್ ಇವರು ಶ್ರೀಮತಿ ಶಾರದಾ ಭಟ್ ಅವರ ತಾಯಿಯ ಸ್ಮರಣಾರ್ಥವಾಗಿ ಮಕ್ಕಳಿಗೆ ಕಲಿಕಾ ಪ್ರೋತ್ಸಾಹ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಿದರು.
ಅಜ್ಞಾನದ ಕತ್ತಲೆಯನ್ನು ನೀಗಿ ಜ್ಞಾನದ ಬೆಳಕನ್ನು ನೀಡುವ ಗುರುಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ಕಾರ.
ನೋಡೋಣ ಬನ್ನಿ ಈ ಕಾರ್ಯಕ್ರಮ ಹೇಗಾಯಿತು ಅಂತ.
ನಾವಿಂದು ವಿಶೇಷ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಸೇರಿದ್ದೇವೆ. ಅದೇನೆಂದರೆ, ನಮ್ಮ ಕೇರಿಯ ಮಕ್ಕಳಿಗೆ ಆದ್ಯತೆ ನೀಡಿ ಅವರಿಗೆ ಕಲಿಕಾ ಪ್ರೋತ್ಸಾಹಧನ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಇದು ಶ್ರೀಯುತ ರಾಮಚಂದ್ರ ಭಟ್ ಸರ್ ಅವರ ಹಂಬಲ. ದೇವರ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸೋಣ. ಪ್ರಾರ್ಥನೆ ಕುಮಾರಿ ಪ್ರಣೀತಾ ಇವಳಿಂದ.
ಗಟ್ಟಿಗೆ.
ಜ್ಞಾನದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ ಅಂಧಕಾರ.
ದೊಡ್ಡ ಮೊತ್ತ ಇಲ್ಲ, ಕೇವಲ ಪ್ರೋತ್ಸಾಹದಾಯಕವಾಗಿ ನಾವು ಹಣವನ್ನು ವಿತರಿಸಬೇಕು ಅನ್ನುವಂಥ ಒಂದು ಹಂಬಲ ಇಟ್ಟುಕೊಂಡು ಅದನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕು ಅಂತಂದ ಶ್ರೀಯುತ ಅಮರಾಯ್ ಭಟ್ ಸರ್ ಅವರಿಗೆ ಕೇಳ್ಕೊಳ್ತಾ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮ ಸ್ನೇಹಿತೆಯು ಹಾಗೂ ಸುರಭಿ ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಶಾರದಾ ಗೋಖಲೆ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಹೋದರರಾದ ನಮ್ಮ ಮನೆಯವರಲ್ಲೇ ಒಬ್ಬರು ಅಂತ ಹೇಳ್ಬೋದು, ಪ್ರಕಾಶ್ ಭಾರತ್ ಅವರು ಕೂಡ ಮುಖ್ಯ ಅತಿಥಿಯಾಗಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮದ ರೂವಾರಿ ಅಂತ ಹೇಳ್ಬೋದು ಶ್ರೀ ರಾಮಚಂದ್ರ ಭಟ್, ಈ ಮನೆಯ ಯಜಮಾನರು, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ಒಂದು ಕಳೆ ತಂದು ಕೊಟ್ಟಂತ ನಮ್ಮ ಕೇರಿಯ ಪ್ರತಿಭೆ ಶ್ರುತಕೀರ್ತಿ ಅವರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪೋಷಕ ವರ್ಗದವರೆಲ್ಲರೂ ಇದ್ದೀರಿ. ಶಿಲ್ಪಾ, ಆಮೇಲೆ ಶಿವಶಂಕರ್ ಸರ್, ಭಾಗ್ಯ, ಮತ್ತೆ ವಿನುತಾ, ಸರಿತಾ ಎಲ್ಲರೂ ಆಸೀನರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾಕಂದ್ರೆ ಕಾಶಿಗೆ ಹೋದಷ್ಟೇ ಪುಣ್ಯ ಸಿಗುತ್ತೇನೋ ಅನ್ನುವಂಥ ಒಂದು ಭಾವನೆ. ಯಾಕೆಂತಂದರೆ ಇಂದು ಪುಣ್ಯ ಕೆಲಸ ಮಾಡೋದಕ್ಕೆ ಹಲವಾರು ವಿಧಾನಗಳಿದ್ದಾವೆ. ಆದರೆ ಆರ್ಥಿಕವಾಗಿ ಸ್ವಲ್ಪ ಬೆಂಬಲ ಕೊಟ್ಟರೆ ಅವರಿಗೆ ಅದು ಹೆಚ್ಚು ಹುರುಪನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಒಂದು ನಮ್ಮ ಅನಿಸಿಕೆ. ಅದನ್ನು ಇವತ್ತು ನಡ್ ನಡೆಸ್ತಾ ಇದ್ದೇವೆ. ಮೊದಲನೇದಾಗಿ ಅವರ ತಲೆಗೆ ಇದು ವಿಚಾರ ಹೆಂಗೆ ಬಂತು ಅನ್ನೋದು ಗೊತ್ತಿಲ್ಲ. ಅವರ ತಲೆಗೆ ಬಂತು ಅಂದರೆ ಆ ವಿಚಾರಕ್ಕಾಗಿ ಅವರಿಗೆ ಒಂದು ಧನ್ಯವಾದ ಹೇಳಬೇಕು. ಇನ್ನೊಂದು ಅಂತಂದರೆ ನಮ್ಮ ತಾಯಿಯ ಒಂದು ಸ್ಮರಣಾರ್ಥವಾಗಿ ಅದನ್ನು ಕೊಡ್ತಾ ಇದ್ದಾರೆ, ಅದು ಮೆಚ್ಕೊಳ್ತಕ್ಕಂಥ ವಿಷಯ. ಯಾಕೆಂತಂದರೆ ಅವರಿಗೆ ನಮ್ಮ ತಾಯಿ ಬೇರೆ ಅಲ್ಲ, ಅವ್ರ ತಾಯಿ ಬೇರೆ ಅಲ್ಲ, ಆ ರೀತಿಯಾಗಿ ಒಂದು ಸಂಬಂಧವನ್ನು ಇಟ್ಕೊಂಡಂಥವ್ರು. ಹಾಗಾಗಿ ಅವರಿಗೆ ಯೋಚನೆ ಬಂತು, ಅದನ್ನು ಅವರು ಕಾರ್ಯರೂಪಕ್ಕೆ ತರೋದಕ್ಕೆ ಇವತ್ತು ಒಂದು ಯೋಗ್ಯವಾದಂಥ ಮತ್ತು ಒಂದು ಇಂಥ ಕಾರ್ಯಕ್ರಮಕ್ಕೆ ಒಂದು ನಾಂದಿಯನ್ನು ಹಾಡ್ತಾ ಇದ್ದಾರೆ ಅಂತ ಅಂದ್ರೂ ತಪ್ಪಾಗಲಾರದು. ಅವರಿಗೆ ಈ ವಿಚಾರಕ್ಕೂ ಕೂಡ ನಾನು ವೈಯಕ್ತಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ॐ असतो मा सद्गमय, तमसो मा ज्योतिर्गमय, मृत्योर्मा
ಮಾ ಸದ್ಗಮಯ ತಮಸೋ ಜ್ಯೋತಿರ್ಗಮಯ ಮೃತ್ಯೋರ್ಮಾ
ಬನ್ನಿ ಮೇಡಮ್.
अमृतं
ಅಮೃತಂಗಮಯ.
ॐ
ಶಾಂತಿ ಶಾಂತಿ ಶಾಂತಿ.
ಪೀಠ ಆಸೀನರಾದಂತಹ ರಾಯ ಭಟ್ರವರೇ, ನಮ್ಮ ಕೇರಿಯ ಘನ ವಿದ್ವಾಂಸರು, ಲೇಖಕರು, ನಮ್ಮ ಆತ್ಮೀಯರು. ಅವರು ಕೇರಿ ಎನ್ನುವಂತಹ ಕಾನ್ಸೆಪ್ಟ್ ಬಹುತೇಕ ಈಗ ಹೋಗೇ ಹೋಗೇ ಬಿಟ್ಟಿದೆ. ಮೊದಲೆಲ್ಲ ಅವಿಭಕ್ತ ಕುಟುಂಬ ಇದ್ದಾಗ ಆ ರೀತಿಯ ಒಂದು ಕಲ್ಪನೆ ಎಲ್ಲ ಜನರು ಸೇರಿ ಇದು ಮಾಡುವಂಥದ್ದಿತ್ತು. ಹಾಗೆ ಕೇರಿ, ಬೇರೆ ಬೇರೆ ಕೇರಿ ಅವರೆಲ್ಲ ಸೇರಿ ಎಲ್ಲ ಮಾಡೋದು ಅದಿತ್ತು. ಯಾವಾಗ ವಿಭಕ್ತ ಕುಟುಂಬವಾಗಿ ಇಬ್ಬಿಬ್ಬರೇ ಇಬ್ಬಿಬ್ಬರೇ ಪ್ರತ್ಯೇಕವಾಗಿ ಇರುವಂತಹ ಒಂದು ಪರಿಪಾಠ ಬಂತೋ ಅದು ಕ್ರಮೇಣ ಈ ಕೇರಿ ಅನ್ನುವಂಥದ್ದು ಕೂಡ ಹೋಗಿದೆ. ನಮ್ಗೆ ಗೊತ್ತೇ ಇಲ್ಲ ನಮ್ಮ ಕೇರಿ ಅಕ್ಕಪಕ್ಕ ಮನೆಯಲ್ಲಿ ಯಾರಿದ್ದಾರೆ. ನಮ್ಮ ಹಳ್ಳಿ ಸ್ವಲ್ಪನಾದ್ರೂ ಬೇಕು, ಆದರೂ ಗೊತ್ತಾಗೋದಿಲ್ಲ. ಹಾಗೆ ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೇರಿಯವರೆಲ್ಲ ಒಟ್ಟಾಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ವಾದಂತಹ ಆ ರೂಪದಲ್ಲಿ ಕೊಡುವಂತಹದ್ದು, ಪ್ರತಿ ವರ್ಷ ಕೊಡುವಂತಹದ್ದು. ವಾಸ್ತವಿಕ ಆದಾಯ ರೂಪಾಯಿ ನಾಲ್ಕು ಲಕ್ಷದೊಳಗೆ ಇರಬೇಕು. ವಾರ್ಷಿಕ ಆದಾಯ, ಪಾಲಕರ ವಾರ್ಷಿಕ ಆದಾಯ ರೂಪಾಯಿ ನಾಲ್ಕು ಲಕ್ಷದೊಳಗೆ ಇರಬೇಕು. ಮೂರು, ಪ್ರಸ್ತುತ ಐದರಿಂದ ಹತ್ತನೇ ತರಗತಿಗಳಲ್ಲಿ ಓದುತ್ತಿರಬೇಕು. ಯಾವುದೇ ಶಾಲೆಯಾಗಿರಲಿ, ಬೇರೆ ಬೇರೆ ಯಾವುದೇ ಶಾಲೆಯಾಗಿರಲಿ, ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ.
ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ಶ್ರುತಕೀರ್ತಿ ಹಿರೇಮಠ ಇವರಿಗೆ ಈಗ ಸನ್ಮಾನವನ್ನು ಮಾಡ್ತಿದ್ದಾರೆ.
ಯಶವಂತಾಗಲಿ ಅನ್ನೋ ಮಲ್ಲೆ ಅಂದ್ರೆ ನಮ್ಮ ಕೇರಿಯ ಕಣ್ಮಣಿ ಅಂತ. ಸರಿ
ಅವರಿಗೂ ಗೌರವಿಸ್ದಂಗೆ ಇದು.
ಸರ್ ಒಂದು ನಿಮಿಷ. ಮತ್ತೆ
ನನ್ನ ಕಾಶಿ ಅಂತ ಹೇಳಿ ಇವರು ಕಾಶಿಯಮ್ಮ, ಇವರಿಗೆ ನಮನಗಳು. ನನ್ನ ಸಹೋದರ ಅಂತಂದ್ಮೇಲೆ ನನಗೂ ಅಮ್ಮನೇ. ಆರಂಭದ ಅಧ್ಯಕ್ಷರು, ಘನತೆವೆತ್ತ ಇತಿಹಾಸ ತಜ್ಞರು ಹಾಗೂ ನಮ್ಮ ಊರಿನ ಹಿರಿಯರು ಮತ್ತು ಇವತ್ತಿನ
ಈಗ ಇಂತಹ ಕಾರ್ಯಕ್ರಮಗಳು ಅಪರೂಪ ಸಮಾಜದಲ್ಲಿ ನಡೀತಾ ಇರುವುದು. ಕಾರಣ, ಎಷ್ಟೋ ಜನರ ಹತ್ರ ದುಡ್ಡಿರುತ್ತೆ, ಆದರೆ ಕೊಡುವ ಮನಸ್ಸುಗಳಿರೋದಿಲ್ಲ. ತಾವು ದುಡಿದಂತಹ ಹಣದಲ್ಲಿಯೇ ಸಮಾಜಮುಖಿಯಾಗಿ ಸಮಾಜಕ್ಕೆ ಒಂದಿಷ್ಟು ಸೇವೆಯನ್ನು ಸಲ್ಲಿಸುವ ಹಿನ್ನೆಲೆಯಲ್ಲಿ ಈ ಶಿಕ್ಷಕ ದಂಪತಿಗಳು ಹಲವಾರು ಕಾರ್ಯಗಳನ್ನು ತಮ್ಮ ವೃತ್ತಿ ಜೀವನದಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ನಾನು ಗಮನಿಸಿದ್ದೇನೆ, ಕೇಳಿದ್ದೇನೆ. ಬಹುತೇಕ ಹಲವಾರು ಶಾಲೆಗಳಿಗೆ ಮಕ್ಕಳಿಗೆ ಒಂದು ಪುಸ್ತಕವನ್ನು ನೀಡೋದ್ರ ಮೂಲಕ ಪುಸ್ತಕ ಅಭಿರುಚಿಯನ್ನು ಬೆಳೆಸಬೇಕು ಇವತ್ತಿನ ಮಕ್ಕಳಿಗೆ ಅನ್ನುವಂತಹ ಬಹಳಷ್ಟು ಕಳಕಳಿಯನ್ನು ಹೊಂದಿರತಕ್ಕಂತಹ ಶಿಕ್ಷಕ ದಂಪತಿಗಳು ಹಲವಾರು ಶಾಲೆಗಳಿಗೆ ನೂರಾರು ಮಕ್ಕಳಿಗೆ ಜ್ಞಾನದ ದೀವಿಗೆಯನ್ನು ಹಚ್ಚುವಂತಹ ಕೆಲಸದಲ್ಲಿ ನಿರಂತರವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ.
ಕೊಡ್ಬೇಕು. ಸಮರ್ಥ ಪೋಷಕರ ಹತ್ರ ಕೊಡೋದು. ಕೊಡಿ, ನೀವು ಕೊಡಿ ಕೊಡಿ ಪೋಷಕ ಕೊಡಿ ಕೊಡಿ. ಬನ್ನಿ ತಗೊಳ್ಳಿ.
ಹೌದಾ?
ಸೇಮ್ ಎತ್ಕೊಳ್ರಿ.
ನೋಡ್ತೀನಿ, ಇಬ್ರು ಆಗಿತ್ತಲ್ಲ, ಒಬ್ಬನೇ ಕಾಣ್ತಾನೆ.
ಪ್ರತೀಕ್ಷಾ, ಈ ಪ್ರಗ ಪ್ರಗತಿ
ಇಬ್ರು ಅವಳಿ ಜವಳೆ.
ಕಂದ.
ಮೇಲೆ.
ಬನ್ನಿ ಬನ್ನಿ ಬನ್ನಿ.
ಸನ್ನಿಧಿ ಬಾ.
ಸೋನಾ ನೀನ್ ಬಾ. ಬನ್ನಿ.
ಒಳ್ಳೆ ಇವತ್ತಿಂದ ಸ್ಫೂರ್ತಿ ಸಿಕ್ಕಿದಂಗಾಗಿದೆ. ಮುಂದೆ ಚೆನ್ನಾಗಿ ಓದಿ ಅವರು ಮತ್ತೊಬ್ರಿಗೆ ನೆರವಾಗ್ಲಿ ಅಂತ ಆಶಿಸ್ತೀನಿ.
ಒಳಗೆ ಅಡಗಿರುವ ಆ ಅದ್ಭುತ ಆತ್ಮಗಳಿಗೆ ನಮಿಸುತ್ತಾ, ಇದೊಂದು ಅತ್ಯಂತ ಸ್ಮರಣೀಯ ದಿನ ಅಂತ ನಮ್ಗೆ ಅನಿಸುತ್ತೆ. ನಮ್ಮ ಕೇರಿಗೂ ಕೂಡ ಒಂದು ಅತ್ಯಂತ ಸ್ಮರಣೀಯ ದಿನ ಅಂತ ವಿಷಯ. ಪ್ರಕಾಶ್ ಸರ್ನು ಅವರು ಫುಲ್ ಇನ್ವಾಲ್ವ್ ಮಾಡ್ಕೊಂತಾರೆ, ಯಾಕಂದ್ರೆ ಅವ್ರು ಪುರ್ಸೊತ್ತೆ ಕೊಡೋದಿಲ್ಲ ಪ್ರಕಾಶ್ ಸರ್. ಆದ್ರಿಂದ ಮತ್ತೆ ಇನ್ನೊಂದು ವಿಷಯವನ್ನ ಅವ್ರು ಪ್ರಕಾಶ್ ಸರ್ ಹೇಳ್ತಾ ಇದ್ರು, ನೀವು ಅದನ್ನ ತಿಳ್ಕೋಬೇಕು ಅಂತ ಹೇಳಿ. ನಿಜವಾಗ್ಲೂ ಒಂದು ಒಳ್ಳೆಯ ಮಾತದು. ನೀವು ಈಗೇನ್ ನಿಮಗ್ ಸಿಕ್ಕಿರುತ್ತೋ ಆ ಸಿಕ್ಕಿರೋದನ್ನ ಇನ್ನೊಬ್ಬರಿಗೆ ದಕ್ಕು ಹಾಗೆ ನೀವು ಮಾಡ್ಬೇಕು, ಅವಾಗ ಇದರ ಫಲ ಸಿಗುತ್ತೆ.
ಅವಾಗ ನಾನು ಒಂದು ಸಲ ಕೇಳಿದೆ, ನಾನು ತುಂಬ ಪ್ರೀತಿ ಅವಳ ಮೇಲೆ, ಅಮ್ಮ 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 ನೀನು ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನೀನು ಹೋದ್ಮೇಲೆ ನಾನು ನಿನ್ನನ್ನು ಕಂಡುಹಿಡಿಯೋದು ಹೇಗೆ ಅಂತ, ನಿನ್ನನ್ನು ನಾನು ನೆನಪು ಮಾಡ್ಕೊಳ್ದೆ ಹೇಗೆ ಅಂತ. ಅವಾಗ ನನ್ನಮ್ಮ ಹೇಳಿದರು, ಬೇಡ ಮಗನೇ, ಆ ಸೀರೆ ಉಟ್ಕೋ, ತಲೆ ಮೇಲೆ ಒಂದು ಸೆರಗು ಹಾಕೋ, ಸೆರಗು ಹಾಕೊಂಡು ಕನ್ನಡಿಯಲ್ಲಿ ನೋಡ್ಕೋ, ನಾನು ಕಾಣ್ತೀನಿ.
ನಾನು ಕೂಡ ಈ ಸುಂದರ ಕ್ಷಣದಲ್ಲಿ ಭಾಗಿಯಾಗಿದ್ದು ತುಂಬ ಖುಷಿಯನ್ನು ಕೊಟ್ಟಿದೆ. ಹಾಗೆ ಮುಂದೂ ಕೂಡ ಇನ್ನಷ್ಟು ಮಕ್ಕಳಿಗೆ ಇವರಿಂದ ಪ್ರೋತ್ಸಾಹ ಸಿಗಲಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.